ಭಾರತೀಯ ಜನತಾ ಪಕ್ಷ ಲಕ್ಷ್ಮಣ ಸವದಿಗೆ ಏನು ಮೋಸ ಮಾಡಿತ್ರಿ? ಇದು ಭಾಳ ಕುತೂಹಲದಿಂದ ಕೇಳಾಕತ್ತಾರ. ಇವತ್ತು ಸಮಗ್ರ ಮಾಹಿತಿ ಅಥಣಿ ಸಮೀಕ್ಷೆ ಮಾಡಿದಾಗ ಜನ ಕೇಳಾಕತ್ತಾರ. ಲಕ್ಷ್ಮಣ ಸವದಿಗೆ ಅನೇಕ ಬಾರಿ ನಾವು ಆರಿಸಿ ಕಳಿಸಿದ್ವಿ. ಅವರು ಸೋತರೂ ಸಹಿತ ಭಾರತೀಯ ಜನತಾ ಪಕ್ಷ ಅವರಿಗೆ ಉಪಮುಖ್ಯಮಂತ್ರಿ ಸ್ಥಾನ ಕೊಟ್ಟರೆ ರತ್ನಗಂಬಳಿ ಹಾಕಿದರೂ ಸಹಿತ ಮತ್ತ್ಯಾಕಷ್ಟು ಅಸಮಾಧಾನ ಆಗಿ ಭಾರತೀಯ ಜನತಾ ಪಕ್ಷದ ಟಿಕೆಟ್ ಸಿಗಲಿಲ್ಲ ಅಂದ್ರೆ ಇನ್ನೂ ಐದು ವರ್ಷ ಎಮ್ ಎಲ್ ಸಿ ಇದ್ದಾಗೂ ಸಹಿತ ಅದನ್ನು ಒದ್ದು ಬೇರೆ ಪಕ್ಷಕ್ಕೆ ಟಿಕೆಟ್ ತೊಗೊಂಡು ನಿಂದಿರ್ತಾರಂದ್ರೆ ಅವ್ರಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕೇನು ಅಂಥೇಳಿ ಜನ ತಯಾರಾಗಿ ನಿಂತಾರ್ರಿ. ಭಾರತೀಯ ಜನತಾ ಪಕ್ಷ ಶಿಸ್ತಿನ ಪಕ್ಷ ಅಂತ ಹೇಳ್ತಿದ್ರು, ಆದ್ರೆ ಅಲ್ಲಿಯೂ ಸಹಿತ ಆಯಾರಾಮ ಗಯಾರಾಮ ನಡೆಯಾಕತೈತಿ. ಯಾವ ರೀತಿ ಸಿದ್ಧಾಂತಗಳು ಗಾಳಿಗೆ ತೂರಾಕತ್ತಾರ. ಯಾಕಂದ್ರೆ ಜೆ ಡಿ ಎಸ್ದಿಂದ ಬಂದಂಥ ಈ ಲಕ್ಷ್ಮಣ ಸವದಿ ಭಾರತೀಯ ಜನತಾ ಪಕ್ಷದಾಗ ದೊಡ್ಡ ಮಾಸ್ ಲೀಡರ್ ಆಗಿದ್ರು. ಮುಂದೆ ಮುಖ್ಯಮಂತ್ರಿ ಸ್ಥಾನ ಯಡಿಯೂರಪ್ಪನ ಬಿಟ್ರೆ ಅವರೇ ತುಂಬುತ್ತಾರಂತೇಳಿ ಜನ ಮಾತಾಡಕತ್ತಿದ್ರು. ಆದರೆ ಇವತ್ತು ಅವರ ರಾಜಕೀಯ ಕೊನೆಯ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ ಮೂರರಂದು ಏನವರು ಕಾಂಗ್ರೆಸ್ದಿಂದ ನಿಂತಾರ, ಅವರನ್ನು ಹೆಂಗೆ ಸೋಲಿಸ್ಬೇಕನ್ನೋದು ಒಂದು ಗ್ಯಾಂಗ್ ತಯಾರಾಗೈತ್ರಿ. ಆ ಗ್ಯಾಂಗದ ಸಮೀಕ್ಷೆ ವಿವರ ಹೇಳ್ತಾನೆ ಕೇಳ್ರಿ. ಆ ಗ್ಯಾಂಗ್ ಅವ್ರ ಜೊತೆ ಈಗಾಗಲೇ ಬೆನ್ನ ಹತ್ತಿದವರು ಸೈತಿನ ಎರಡು ಮೂರು ದಿವಸನಾಗ ವಾಪಸ್ ಬರ್ತಾರ್ರಿ. ವಾಪಸ್ ಬಂದ ಭಾರತೀಯ ಜನತಾ ಪಕ್ಷದ ಬಾವುಟ ಹಾರಿಸ್ತಾರ. ಮೋದಿ ಬರಾಕತ್ತಾರ, ಯೋಗಿನಾಥ ಆದಿತ್ಯ ಬರಾಕತ್ತಾರ ಉತ್ತರ ಪ್ರದೇಶದಿಂದ. ಎರಡು ದಿವಸ ಯಡಿಯೂರಪ್ಪ ಇದೇ ಅಥಣಿ ಮತಕ್ಷೇತ್ರದಲ್ಲಿ ವಾಸ್ತವ್ಯ ಹೂಡಿ ಪ್ರತಿ ಮನೆ ಮನೆಗೆ ತಿರುಗಾಡಿ ಇವರ ವಿರುದ್ಧ ಪ್ರಚಾರ ಮಾಡ್ತಾರ್ರಿ. ಇದರಲ್ಲಿ ಪ್ರಮುಖ ಪಾತ್ರ ವಹಿಸಾಕತ್ತಾರ ಯಾರು? ರಮೇಶ್ ಜಾರಕಿಹೊಳಿ ಜೊತೆ ಅಪ್ಪ ಸಾಹೇಬ್ ಔತಾಡೆ ಪ್ರಸಿದ್ಧ ಗುತ್ತಿಗೆದಾರ. ಅಪ್ಪ ಸಾಹೇಬ್ ಔತಾಡೆ ಬಗ್ಗೆ ಕೇಳಿದಾಗ ಪ್ರತಿ ಹಳ್ಳ್ಯಾಗ ಹಳ್ಳ್ಯಾಗ ನೂರರಿಂದ ಎರಡೆರಡು ನೂರು ಹುಡುಗರ ಕಾವಲು ಸಮಿತಿಗತೆ ಪ್ರತಿ ಹಳ್ಳ್ಯಾಗ ಕಾಕೋತ ಕೂತಾರ. ಯಾವುದೇ ಅಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ವಿರೋಧಿ ಅಲೆ ಬರಬಾರ್ದಂಗ ತಡೆ ಒಡ್ಡಾಕತ್ತಾರ. ಹಂಗಾದ್ರೆ ಅಪ್ಪ ಸಾಹೇಬ್ ಔತಾಡೆ ಮುಂದಿನ ಎರಡು ಸಾವಿರದ ಇಪ್ಪತ್ತ್ ಮೂರರಾಗ ಭಾರತೀಯ ಜನತಾ ಪಕ್ಷ ಸರ್ಕಾರ ಬಂತಂದ್ರ ದೊಡ್ಡ ಹುದ್ದೆ ಹೋಗುತ್ತಾರಂತ ಹೇಳಿ ಜನನು ಮಾತಾಡಕತ್ತಾರ್ರಿ. ಅಪ್ಪ ಸಾಹೇಬ್ ಔತಾಡೆ ಅಭಿಮಾನಿಗಳು ಭಾಳ ಅದಾರ್ರಿ. ಎಲ್ಲಿ ನೋಡಿದಲ್ಲಿ ಔತಾಡೆ ಸಾಹುಕಾರ ಔತಾಡೆ ಸಾಹುಕಾರ ಅಂತಾರ. ಅನೇಕ ಉದ್ಯೋಗಗಳನ್ನ ಹೊಂದಿ ಅನೇಕರಿಗೆ ಉದ್ಯೋಗಾವಕಾಶಗಳನ್ನ ಕೊಟ್ಟು ಸಮಾಜ ಸೇವೆ ಮಾಡ್ತಾ ಮಾಡ್ತಾ ಇವತ್ತು ಭಾರತೀಯ ಜನತಾ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ, ಯಾಕಂದ್ರೆ ಎಮ್ ಎಲ್ ಎ ಟಿಕೆಟ್ ಅವ್ರಿಗೆ ಕೊಡೋ ಸಲುವಾಗಿ ಅಮಿತ್ ಶಾ ಗ್ರೀನ್ ಸಿಗ್ನಲ್ ಕೊಟ್ಟಿದ್ರಿ. ಯಾಕಂದ್ರೆ ಕೆ ಎಮ್ ಎಫ್ದ ನಿರ್ದೇಶಕರಾದಂಥ ಅಪ್ಪ ಸಾಹೇಬ್ ಔತಾಡೆ ಬಾಲಚಂದ್ರ ಜಾರಕಿಹೊಳಿ ಮತ್ತು ರಮೇಶ ಜಾರಕಿಹೊಳಿ ಜೊತೆ ನಿಕಟ ಸಂಪರ್ಕ ಹೊಂದಿದ್ದು, ಅವರ ಜೊತೆ ಅನನ್ಯ ಸಂಬಂಧದಿಂದ ಅಲ್ಲಿ ಬಿ ಜೆ ಪಿ ಬಾವುಟ ಹಾರಿಸುವ ಸಲುವಾಗಿ ಔತಾಡೆ ಟಿಕೆಟ್ ಕೊಡುವ ಸಲುವಾಗಿ ಎಲ್ಲ ಪ್ರಯತ್ನ ನಡೆದಿತ್ತು. ಆದರೆ ರಮೇಶ್ ಜಾರಕಿಹೊಳಿ ನನ್ನ ಆತ್ಮೀಯ ಸ್ನೇಹಿತ, ನಮ್ಮ ಕಷ್ಟ ಕಾಲದಲ್ಲಿ ಬಂದಂಥ ಕಮೆ ಮಹೇಶ್ ಕುಮಟಳ್ಳಿಗೆ ಟಿಕೆಟ್ ಕೊಡಬೇಕಂತೇಳಿ ಪಟ್ಟ ಹಿಡಿದಾಗ ನಾರಾಜಾಗಲಿಲ್ಲ ಅಪ್ಪ ಸಾಬ್ ಔತಾಡೆ. ಸಾವುಕಾರ ನೀವು ಹೆಂಗೆ ಹೇಳ್ತೀರಿ ಹಂಗಂತೇಳಿ ನೂರಾರು ಯುವಕರನ್ನು ಕರ್ಕೊಂಡು ಹೋಗಿ ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷದ ಬಾವುಟ ಹಾರಿಸುವಲ್ಲಿ ಯಶಸ್ವಿ ಕಾರ್ಯಕ್ರಮ ಹಾಕೊಳ್ಳಾಕತ್ತಾನ ಅಪ್ಪ ಸಾಬ್ ಔತಾಡೆ. ಅಪ್ಪ ಸಾಬ್ ಔತಾಡೆ ಒಂದು ಬಹಳ ದೊಡ್ಡ ಶಕ್ತಿ ಇರಲಿ. ಲಕ್ಷ್ಮಣ ಸವದಿ ಅವರನ್ನ ಮಖಾಡೆ ಮಲಗಿಸುವ ಸಲುವಾಗಿ ಅನೇಕ ಹಳ್ಳಿಗಳಲ್ಲಿಯೂ ಮತ್ತು ಅನೇಕ ಧುರೀಣರು ಸಹಿತ ಭೇಟಿಯಾಗಿ ಯಾರ್ಯಾರು ಕಾಂಗ್ರೆಸ್ಗೆ ಬೆನ್ನ ಹತ್ಯಾರ ಅವರನ್ನು ಮನವೊಲಿಸಿ ಎಲ್ಲರನ್ನೂ ಕ್ರೋಢೀಕರಣ ಮಾಡಾಕತ್ತಾರ್ರಿ ಈಗ. ಹಂಗಾದ್ರೆ ಈ ಅಪ್ಪ ಸಾಬ್ ಔತಾಡೆ ಇದರಲ್ಲಿ ಯಶಸ್ಸು ಸಾಧಿಸಿರ ಮತ್ತೆ ರಮೇಶ್ ಜಾರಕಿಹೊಳಿ ತನ್ನ ಬಾವುಟ ಹಾರಸ್ಥಾನ ವಿಧಾನಸೌಧದಾಗ ಗಟ್ಟಿಯಾಗಿ ನೆಲೆಯೂರ್ತಾನ. ಇನ್ನು ರಾಷ್ಟ್ರೀಯ ನಾಯಕರ ರಾಜನಾಯಕರ ಬರಾಕತ್ತಾರ. ಈಗಾಗಲೇ ಜಗದೀಶ ಶೆಟ್ಟರ್ ಅವರನ್ನು ಸಹಿತ ಸೋಲಿಸುವ ಸಲುವಾಗಿ ರಣತಂತ್ರ ಹೆಂಗೆ ಹೆಣ್ಯಾಕತ್ತಾರ. ಲಕ್ಷ್ಮಣ ಸವದಿನ ಸೋಲಿಸುವ ಸಲುವಾಗಿನ್ನ ಯತ್ನಾಳ ಸಾಹೇಬರು ಠಿಕಾನ ಹೂಡವ್ರದಾರ್ರಿ. ಹಂಗಾದ್ರ ಇರ ಒಂದು ಭಾರತೀಯ ಜನತಾ ಪಕ್ಷ ಆಗಲಿ, ಭಾರತೀಯ ಕಾಂಗ್ರೆಸ್ ಪಕ್ಷದಿಂದ ಅನೇಕರು ಮುಖ್ಯಮಂತ್ರಿ ಉನ್ನತ ಸ್ಥಾನ ಪಡೆದು ರಾಜ್ಯಪಾಲರು ಆಗಿ ಸಹಿತ ಮೂಲೆ ಗುಂಪಾದಂಥ ಎಸ್ ಎಂ ಕೃಷ್ಣ ಮತ್ತು ಗುಲಾಂ ನಬಿ ಆಜಾದದ ಪರಿಸ್ಥಿತಿ ನೋಡಿದಿರಿ ನೀವು. ಎಲ್ಲವನ್ನೂ ಅವರಿಂದ ಉಂಡು ತಿಂದು ಕೊಬ್ಬಿ ಈಗ ಅದೇ ಪಕ್ಷಕ್ಕೆ ಬೆನ್ನಾಗ ಚೂರಿ ಹಾಕಕ್ಕ ಹೊಂಟವರಿಗೆ ಮತದಾರ ಮಾತ್ರ ಯಾವಾಗಲೂ ಅವರನ್ನು ಮಖಾಡೆ ಮಲಸೋ ಸಲುವಾಗಿ ಮತದಾರ ತಯಾರಾಗಿ ನಿಂತಾನ. ಲೀಡರ್ಶಿಪ್ ಅವತಾಡೆ ವೈಶಾನ ಯಾವ ರೀತಿ ಅವತಾಡೆಯ ನೆಟ್ವರ್ಕಲ್ಲಿ ಮನೆ ಮನೆ ಐತಿ ಅಂಥೇಳಿ ಕೆಲವು ಹುಡುಗರನ್ನ ಮಾತಾಡಿಸಿದಾಗ ಏನು ಚಂದ ಮಾತಾಡ್ತಾರೆ ನೋಡ್ರಿ, ಹುಯ್ಯಿ ಅಂತ ಬರ್ತಾರ ಅವತಾಡೆ ಸಾವುಕಾರ ಏನು ಹೇಳ್ತಾರ ಅದನ್ನು ಕೇಳವ್ರಿ. ಪ್ರತಿ ಹಳ್ಳಿಯಾಗ ಅವ್ರದ್ದು ನೆಟ್ವರ್ಕ್ ಐತಿ, ಟಿಕೆಟ್ ಸ್ವಲ್ಪ ತಪ್ಪೈತಿ, ಮುಂದಿನ ಸಲ ಎಮ್ ಎಲ್ ಸಿ ಮಾಡ್ಬೇಕು, ಎಮ್ ಎಲ್ ಸಿ ಮಾಡಿ ಉನ್ನತ ಸ್ಥಾನಕ್ಕೆ ಹೋಗಬೇಕು, ಲಕ್ಷ್ಮಣ ಸವದಿಯನ್ನು ಮಾತ್ರ ಸೋಲಿಸಲೇಬೇಕು. ಅನೇಕ ಘಟಾನುಘಟಿಗಳು ತಯಾರಾಗ್ಯಾರ. ಯಾವಾಗ ಮತದಾರ ತಯಾರಾಗ್ಯಾರ ಅಂದಮೇಲೆ ಇನ್ನು ಮಹೇಶ ಕುಮಟಳ್ಳಿ ಬಾವುಟ ಹಾರಿಸೋ ಸಲುವಾಗಿ ತಯಾರಿ ನಡೆಸ್ಯಾರ. ಹಂಗಾದ್ರೆ ಅಲ್ಲಿಯ ಯುವಕರು ಏನು ಮಾತಾಡ್ಯಾರ ಅನ್ನೋದೊಂದು ಸ್ವಲ್ಪ ಕ್ಷಣ ತೋರಿಸ್ಬೇಕಲ್ರಿ. ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಅವತಾಡೆ ಫಾಲೋವರ್ಸ್ಗೆ ಬಿಗ್ ಟಾನಿಕ್ ಕೊಡುವಂಥ ಯುವಕರು ತಯಾರಾಗ್ಯಾರ ಅಥಣಿ ಮತಕ್ಷೇತ್ರದಾಗ. ಇನ್ನು ಲಕ್ಷ್ಮಣ ಸವದಿ ನಿದ್ದೆ ಆತು ಆತು ಏನು ಆಟಂಬಾಂಬಿ ಅಭಿಷಾನಪ್ಪ ಇವ ಅವತಾಡೆ. ರಮೇಶ್ ಜಾರಕಿಹೊಳಿದ ಬಿಗ್ ಟಾನಿಕ್ಕು, ಎಲ್ಲ ಯುವಕರದೊಂದು ಶಕ್ತಿ. ಇನ್ನು ಲಕ್ಷ್ಮಣ ಸವದಿ ಮಣಿ ಹಿಡಿತಾರೋ ಖಾದ ನೋಡ್ಬೇಕಲ್ರಿ ಅಥಣಿ ಪುಣ್ಯವಂತ ಮತದಾರ ಕ್ಷೇತ್ರದವರ. ಹಂಗಾರ ಯುವಕರು ಮಾತಾಡಿ ತೋರಿಸ್ತೀನಿ. ನಂಬರ್ ಒನ್ ಚಾನಲ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಫಾಲೋ ಮಾಡ್ರಿ. ಮತ್ತು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತಾನೆ ಕಾಕ. ನಮಸ್ಕಾರ. ನಾವೀಗ ಅಥಣಿ ಮತಕ್ಷೇತ್ರದಲ್ಲಿ ಬಂದಿದ್ದೀವಿ. ಅಥಣಿ ಮತಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷ ಭಾಳ ಸ್ಪೀಡ್ ಓಡಾಕತೈತಿ. ಯಾಕಂದ್ರೆ ಇಲ್ಲಿ ಪ್ರಮುಖ ಗುತ್ತಿಗೆದಾರ ಅಪ್ಪ ಸಾಹೇಬ್ ಔತಾಡಿ ಅವರೇ ಸ್ವತಃ ನಿಂತು ನೆಟ್ವರ್ಕ್ ಪ್ರಾರಂಭ ಮಾಡ್ಯಾರ. ಅವರ ಅನೇಕ ಅಭಿಮಾನಿಗಳು ಬೆಳ್ಳಂ ಬೆಳಗ್ಗೆ ಏಳು ಗಂಟೆಗೆ ಮನೆಗೆ ಬಂದಾರ ನೋಡ್ರಿ. ಅಂದ್ರೆ ಇಲ್ಲಿ ಭಾರತೀಯ ಜನತಾ ಪಕ್ಷದ ಬಾವುಟ ಹಾರಿಸೋ ಸಲುವಾಗಿ ಅಪ್ಪ ಸಾಹೇಬ್ ಔತಾಡೆ ಯಾವ ರೀತಿ ಇಲ್ಲಿ ಕಾರ್ಯಕ್ರಮ ಹಾಕಾಕತ್ತಾರ, ಅವರ ಅಭಿಮಾನಿ ಬಳಗ ಐತಿ, ಅವ್ರ ಅಭಿಮಾನಿ ಬಳಗ ಏನು ಹೇಳ್ತಾರ, ಹೆಂಗಂತೀರಿ ಭಾರತೀಯ ಜನತಾ ಪಕ್ಷದ ಹೆಂಗೈತ್ರಿ ಇಲ್ಲಿ ಗಾಳಿ?
ಇಲ್ಲಿ ಗಾಳಿ ಸರ ಭಾಳ ಚಲೋ ಅದ ಸರ. ಯಾಕಂದ್ರೆ ನಮ್ಮ ಅವತಾಡೆ ಅವ್ರದ್ದು ಮತ್ತು ನಮ್ಮ ಮುರ್ಕಣ್ಣವರು ಆಗಲಿ ನಮ್ಮ ಅಥಣಿ ಪೂರ್ವ ಭಾಗನ ಭಾಳ ಅಂದ್ರೆ ಭಾಳ ಕವರ್ ಮಾಡಕತ್ತಾರೆ ರೀ. ಅದೇ ರೀತಿಯಾಗಿ ನಾವು ಇರ್ತಕ್ಕಂಥ ಎಲ್ಲ ಮ್ಯಾಕ್ಸಿಮಮ್ ಜನ ಎಲ್ಲ ಬಿ ಜೆ ಪಿ ಅಭಿಮಾನಿಗಳು ಮತ್ತು ನಾವು ಅದ್ರ ಮ್ಯಾಗ ಸಾಕಷ್ಟು ಅಭಿಮಾನ ಇಟ್ಟಿದ್ದೀವಿ. ಅವ್ರ ಕೆಲಸನೂ ಆ ರೀತಿ ಮಾಡ್ಯಾರ. ನಾವು ಯಾವತ್ತೂ ಬಿ ಜೆ ಪಿ ಪಕ್ಷವನ್ನು ಮ್ಯಾಲೆ ಎತ್ತಿ ತೋರಿಸ್ತೀವಿ ಅಂತ ಒಂದೆರಡು ಮಾತು.
ಬಿ ಜೆ ಪಿ ಗೆಲುವು ಗ್ಯಾರಂಟಿ ಇಲ್ಲ.
ಬಿ ಜೆ ಪಿ ನೂರಕ್ಕೆ ನೂರು ಗೆಲುವು ಸರ್.
ನೋಡಿ ವೀಕ್ಷಕರೇ, ಅನೇಕ ಯುವಕರು ಸಹಿತ ಕೂಡಿದಾರೆ ಇಲ್ಲಿ, ಅನೇಕ ಅಭಿಮಾನಿ ಬಳಗ ಐತಿ. ಈಗ ಮತ್ತೊಬ್ಬರನ್ನ ಕೇಳ್ತೇನೆ ನಾನು, ಯಾವ ರೀತಿ ಭಾರತೀಯ ಜನತಾ ಪಕ್ಷ ಇಲ್ಲಿ ನೆಟ್ವರ್ಕ್ ಪ್ರಾರಂಭ ಮಾಡಿದಿರಿ?
ಇಲ್ಲಿ ಭಾರತೀಯ ಜನತಾ ಪಕ್ಷದ ಒಂದು ಗೆಲುವು ನಿಶ್ಚಿತ ಅಂತ ಹೇಳ್ಬೋದು.
ಜೋರು
ಯಾಕಂತಂದ್ರೆ ಈಗಿರ್ತಕ್ಕಂಥ ಶಾಸಕರು ಅಂದರೆ ಮಹೇಶಣ್ಣ ಕುಮಟಳ್ಳಿ ಅವರು ಸಾಕಷ್ಟು ಕೆಲಸ ಮಾಡಿದ್ದಾರೆ. ಈ ಅಥಣಿ ಪೂರ್ವ ಭಾಗ ಆಗಲಿ ಅಥವಾ ಉತ್ತರ ಭಾಗಕ್ಕಾಗಲಿ ನೀರಿನ ತುಂಬ ತೊಂದರೆ ಇತ್ತು. ಈ ಅಮ್ಮಜೇಶ್ವರಿ ನೀರಾವರಿ ಏತ ನೀರಾವರಿಯನ್ನು ಪ್ರಾರಂಭ ಮಾಡಿದ್ದಾರೆ. ಆದಷ್ಟು ಬೇಗ ರೈತರಿಗೆ ನೀರು ಸಿಗ್ತೈತಿ. ಮತ್ತು ಸಾಕಷ್ಟು ಜನಪರ ಕೆಲಸನೂ ಮಾಡಿದ್ದಾರೆ. ಆಮೇಲೆ ಇನ್ನೂ ಸುಧಾರಣೆ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು.
ಅಭಿವೃದ್ಧಿ ಹರಿಕಾರ ಅಂತೀರಿ. ಮತ್ತೆ ಇಲ್ಲಿ ಭಾರತೀಯ ಜನತಾ ಪಕ್ಷ ಬಾವುಟ ಹಾರೋದು ಎರಡು ಸಾವಿರ ಲೀಡ್ ಕೊಡ್ಬೋದು ರೀ.
ಹಂಡ್ರೆಡ್ ಪರ್ಸೆಂಟ್ ಹಾರೋದು ನಿಶ್ಚಿತ. ಹೆಚ್ಚು ಕೊಡ್ತೀವಿ.
ಹ್ಞೂ ಯಾಕಂದ್ರೆ ಇಲ್ಲಿ ಮಹೇಶ್ ಕುಮಟಳ್ಳಿ ಅವ್ರ ಬಗ್ಗೆ ಭಾಳ ಪ್ರೀತಿ ವಿಶ್ವಾಸದಿಂದ ಕೆಲಸ ಮಾಡಕತ್ತೀರಿ.
ಹ್ಞೂ, ಹೆಚ್ಚಾಗ್ತದೆ. ಹೌದು ಹೌದು, ಜನರಿಗೆ ಭಾಳ ಪ್ರೀತಿ ಅಭಿಮಾನ ಐತಿ, ಆರಿಸ್ಕೊಡೋದು ನಿಶ್ಚಿತ.
ನೋಡಿ ವೀಕ್ಷಕರೇ, ನೂರಾರು ಜನರನ್ನು ಬೆಳ್ಳಂ ಬೆಳಗ್ಗೆ ಇಲ್ಲಿ ಅವತಾಡೆ ಅವರು ಕೂತ್ಕೊಂಡು ಪ್ರತಿ ಮನೆ ಮನೆಗೆ ಭೇಟಿ ಕಾರ್ಯಕ್ರಮ ಹಾಕೊಂಡಿದ್ದಾರೆ. ಹಾಗಾದ್ರೆ ಇಲ್ಲಿ ಲಕ್ಷ್ಮಣ್ ಸವದಿ ಅವರಿಗೆ ಬಹಳ ಮೈನಸ್ ತೋರ್ಸಾಕತೈತಿ, ಬಹಳ ಸ್ಪೀಡ್ ಹೊಂಟಾರ ಮಹೇಶ್ ಕುಮಟಳ್ಳಿ. ಇದಕ್ಕೆ ಬಲಿಷ್ಠವಾದ ಒಂದು ಶಕ್ತಿ ರಮೇಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಅಪ್ಪ ಸಾಬ್ ಅವತಾಡೆ ಯಾವಾಗ ಅವ್ರ ಜೊತೆ ಕೈ ಜೋಡಿಸಿದ್ರು ಇದೊಂದು ಬಿಗ್ ಟಾನಿಕ್ ಅನಿಸುತ್ತೆ. ಇನ್ನೇಕ ಅನೇಕ ಹಳ್ಳಿಗಳಲ್ಲಿಯೂ ಸಹಿತ ಸಮೀಕ್ಷೆ ಮಾಡಿದಾಗ ಇಲ್ಲಿ ಭಾರತೀಯ ಜನತಾ ಪಕ್ಷ ಮೇಲುಗೈ ಸಾಧಿಸಾಕತೈತಿ ಅಂತ ಹೇಳುತ್ತೆ. ಅದೇ ರೀತಿ ಅನೇಕ ಮತ್ತು ಯಾರು ಯುವಕರು ಮಾತಾಡ್ತಾರ. ಭಾರತೀಯ ಜನತಾ ಪಕ್ಷದ ಹೆಂಗೈತೆ ಇಲ್ಲಿ?
ಇಲ್ರಿ ಸರ, ಅಪ್ಪ ಸಾಬಣ್ಣ ಅವತಾಡೆ ಅವ್ರಿಗೆ ಟಿಕೆಟ್ ಸಿಗಲಿಲ್ಲ ಸಹಿತ ಕುಮಟಳ್ಳಿಯವ್ರ ಪ್ರಚಾರ, ಕುಮಟಳ್ಳಿಯವ್ರ ಬಗ್ಗೆ ಭಾಳ ಅವರ ಒಂದು ಅಭಿಮಾನ, ಒಂದು ಪ್ರೀತಿ, ಅವ್ರ ತ ಅವ್ರ ಮೇಲೆ ತೋರಿಸ್ತಕ್ಕಂಥ ಒಂದು ಬಹಳ ಇದು ಪ್ರೀತಿಯಿಂದ ಅವ್ರಿಗೂ ಬಹಳ ಈ ಅಪ್ಪ ಸಾಬಣ್ಣ ಅವತಾಡೆಯವರು ಈ ಈ ಅಥಣಿ ತಾಲೂಕಿನಲ್ಲಿ ಫುಲ್ ಲೀಡಲ್ಲಿ ಅವರು ಗೆಲ್ಲಿಸ್ಬೇಕಂತ ಅವ್ರ ಮನಸ್ಸಿನಲ್ಲಿ ಇಟ್ಕೊಂಡು ಅವ್ರು ಬಹಳ ಇಚ್ಛಿಸ ಐತೆ.
ಅವತಾಡೆಯವರು ಪ್ರಬಲ ಆಕಾಂಕ್ಷಿ ಆಗಿದ್ದರು ಭಾರತೀಯ ಜನತಾ ಪಕ್ಷದಿಂದ. ಇಲ್ಲಿ ಕರ್ನಾಟಕ ಭಾರತೀಯ ಜನತಾ ಪಕ್ಷ ಹೈಕಮಾಂಡ್ ಮತ್ತು ದೆಹಲಿ ಹೈಕಮಾಂಡ್ ಸಹಿತ ಅಪ್ಪ ಸಾಹೇಬ್ ಅವತಾಡೆಗೆ ಟಿಕೆಟ್ ಕೊಡಬೇಕು, ಇಲ್ಲಿ ಭಾರತೀಯ ಜನತಾ ಪಕ್ಷದ ಬಾವುಟ ಹಾರಿಸ್ಬೇಕಂದಾಗ ಮತ್ತೆ ಸಂಧಾನದ ಮುಖಾಂತರ ಅವರಿಗೆ ಬೆಂಬಲ ಕೊಟ್ಟು ಇಲ್ಲಿ ಭಾರತೀಯ ಜನತಾ ಪಕ್ಷದ ಮಹೇಶ್ ಕುಮಟಳ್ಳಿ ಅವ್ರನ್ನ ಆರಿಸಿ ತರುವುಗೋಸ್ಕರ ಅವಿರತವಾಗಿ ಶ್ರಮ ಮಾಡಾಕತ್ತಾರ. ನೂರಾರು ಕಾರ್ಯಕರ್ತರ ಬಳಗೈತಿ, ಅನೇಕ ಅಭಿಮಾನಿ ಬಳಗೈತಿ. ಅಭಿವೃದ್ಧಿಯ ಹರಿಕಾರ ಅಂತಾರ. ಇಲ್ಲಿ ಅಭಿವೃದ್ಧಿ ನೋಡಿ ಹೋಟಾಕ್ತೇವೆ, ಇಲ್ಲಿ ಶಕ್ತಿ ಐತಿ ಒಂದು ಅವತಾಡೆ ಕುಟುಂಬದ್ದು. ಅನೇಕ ಸಾವಿರಾರು ಬೆಂಬಲಿಗರು ಸಹಿತ ಭಾರತೀಯ ಜನತಾ ಪಕ್ಷದ ಪ್ರಚಾರಕ್ಕಾಗಿ ಮನೆ ಮನೆಗೆ ಹೋಗಿ ಇವತ್ತು ಇಲ್ಲಿ ಭಾರತೀಯ ಜನತಾ ಪಕ್ಷದ ಬಾವುಟ ಹಾರಿಸೋ ಸಲುವಾಗಿ ಇವತ್ತು ಸಮೀಕ್ಷೆ ಮುಖಾಂತರ ನಮಗೆ ತಿಳಿದು ಬಂದೈತಿ. ನಮಸ್ಕಾರ.